Hello guys, Gambhir head coach ಆದ ಮೇಲೆ ಟೀಮ್ ಇಂಡಿಯಾದಲ್ಲಿ ನಾಶವಾಯಿತು ಈ ಮೂವರು ಕ್ರಿಕೆಟ್ ಭವಿಷ್ಯ. ಅಂದರೆ ಗಂಭೀರ್ ಹೆಡ್ ಕೋಚ್ ಆದ ಮೇಲೆ ಟೀಮ್ ಇಂಡಿಯಾದಲ್ಲಿ ನಾಶವಾದ ಆ ಮೂವರು ಕ್ರಿಕೆಟಿಗರು ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾವು ಯಾವುದೇ ಹೊಸ ವಿಡಿಯೋ ಮಾಡಿದರೂ ಕೂಡ ನೀವು ಹೊಸಬರಾಗಿ ನೋಡ್ಬೋದು. ಟೀಮ್ ಇಂಡಿಯಾ ಇತ್ತೀಚೆಗಷ್ಟೇ ಶ್ರೀಲಂಕಾ ಪ್ರವಾಸ ಮುಕ್ತಾಯಗೊಳಿಸಿದೆ. ಈ ಒಂದು ಪ್ರವಾಸ ನಮ್ಮ ಟೀಮ್ ಇಂಡಿಯಾಗೆ ಒಂಥರ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳಬೇಕು. ಅದೇ ಥರ ಟೀಮ್ ಇಂಡಿಯಾ ಶ್ರೀಲಂಕಾ ವಿರುದ್ಧ ಟೂ ಜೀರೋ ಅಂತರದಲ್ಲಿ ಸರಣಿ ಸೋತಿದೆ. ಈ ಬಳಿಕ ನೆಕ್ಸ್ಟ್ champions trophy ಕೂಡ ಸ್ಟಾರ್ಟ್ ಆಗ್ತಿದೆ. ಆದರೆ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಈ ಮೂವರು ಕ್ರಿಕೆಟ್ ಭವಿಷ್ಯ ಟೀಮ್ ಇಂಡಿಯಾದಲ್ಲಿ ನಾಶವಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಆದರೆ ಯಾರು ಅಂತ ಹೇಳೋದಾದರೆ, ಮೊದಲನೇದಾಗಿ Shivam dube. Shivam ದೂಬೆಗೆ ಬಹಳ ದಿನಗಳ ನಂತರ ಟೀಮ್ ಇಂಡಿಯಾದಲ್ಲಿ ಅಂದರೆ ಏಕದಿನ ಸರಣಿಗೆ ಅವಕಾಶ ಸಿಕ್ಕಿತ್ತು. ಅಂದರೆ ಐದು ವರ್ಷಗಳ ಬಳಿಕ ಟೀಮ್ ಇಂಡಿಯಾಗೆ Shivam dube ಕಮ್ಬ್ಯಾಕ್ ಮಾಡಿದರು. ಬಟ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಅದೇ ಥರ Shivam dube ಯಾವುದೇ ಥರ ಪರ್ಫಾರ್ಮೆನ್ಸ್ ಇಲ್ಲಿ ಕೊಟ್ಟಿಲ್ಲ. ಬಟ್ ಪೂರ್ತಿ ಮೂರು ಪಂದ್ಯದಲ್ಲಿ ಫ್ಲಾಪ್ ಆಗಿದ್ದಾರೆ. ಅಂದರೆ ಕೇವಲ ಒಂದು ವಿಕೆಟ್ ಮಾತ್ರ ಇವರು ಈ ಒಂದು ಸೀರೀಸ್ನಲ್ಲಿ ಪಡೆದರು. ಹೀಗಾಗಿ ಹಾರ್ದಿಕ್ ಪಾಂಡ್ಯ ಫಿಟ್ ಆದರೆ ಇನ್ನು Shivam dube ಅವರ ಜಾಗಕ್ಕೆ ಪಾಂಡ್ಯನೇ ಫಿಕ್ಸ್ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ Khalil ahmad. ಟೀಮ್ ಇಂಡಿಯಾಗೆ ಭವಿಷ್ಯದ ಆಟಗಾರಂದರೆ ಇದು Khalil ahmad. ಅಂದರೆ ಈ ಒಂದು ಶ್ರೀಲಂಕಾ ಸರಣಿಗೆ ಅವರು ಆಯ್ಕೆಯಾಗಿದ್ದರು. ಬಟ್ ಆಯ್ಕೆಯಾಗಿದ್ದಕ್ಕಿಂತ ಮೂರು ಪಂದ್ಯದಲ್ಲಿ ಬೆಂಚ್ ಕಾದಿದ್ದೇ ಹೆಚ್ಚು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಕೂಡ ನಮ್ಮ ತಂಡದಲ್ಲಿ ನಾಶವಾಗುವ ಸಾಧ್ಯತೆಯನ್ನು ಕೂಡ ಇದೆ ಅಂತ ಹೇಳ್ಬೋದು. ಮೂರನೆಯದಾಗಿ Sanju Samson. Sanju Samson ಅವರಿಗೆ ಬಹಳ ದಿನಗಳ ನಂತರ ಶ್ರೀಲಂಕಾ ಸೀರೀಸ್ಗೆ ಅವಕಾಶ ಸಿಕ್ಕಿತ್ತು. ಪ್ಲೇಯಿಂಗ್ ಎಲೆವೆನಲ್ಲಿ ಕೂಡ ಇವರನ್ನು ಆಡಿಸಲಾಗಿತ್ತು. ಹೀಗಾಗಿ ಇವರು ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ಕೊಡಿಲ್ಲ. ಆದರೆ ಟಿ ಟ್ವೆಂಟಿಗೆ ಮಾತ್ರ Sanju Samson ಅವರು ತಂಡದಲ್ಲಿ ಸ್ಥಾನ ಪಡೆದರು. ಬಟ್ ಏಕದಿನ ಸರಣಿಗೆ ಇವರು ಅವಕಾಶ ಸಿಕ್ಕಿರಲಿಲ್ಲ. ಹೀಗಾಗಿ ಇವರ ಒಂದು ಭವಿಷ್ಯ ಕೂಡ ಕ್ರಿಕೆಟ್ನಲ್ಲಿ ಅಂತ್ಯವಾಗ್ತಿದೆ. ಅಂದರೆ ಟೀಮ್ ಇಂಡಿಯಾಗೆ ಯುವ ಆಟಗಾರರು ಸಾಲು ಸಾಲು ಇದ್ದಾರೆ. ಹೀಗಾಗಿ ಈ ಮೂವರ ಕ್ರಿಕೆಟಿಗರ ಭವಿಷ್ಯ ಅಂತೂ ಅಂತ್ಯವಾಗೋದಂತೂ ಖಚಿತ ಅಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಮೂವರಲ್ಲಿ ಬೆಸ್ಟ್ ಅಂತ ಕಮೆಂಟ್ ಮಾಡಿ. Thank you.